ಬಹುಶಃ ಬೆಳಿಗ್ಗೆ ಬೆಳಿಗ್ಗೆ ನಾನು ಇಲ್ಲಿ ಬಂದಿದ್ದೆ. ಇದೇ ರೀತಿಯಾದಂಥ ಬೃಹತ್ವಾದಂಥ ಒಂದು ಸಮಾವೇಶ, ಎಲ್ಲರೂ ಪುರುಷರಿದ್ರು, ಪುರುಷ ಕಾರ್ಯಕರ್ತರಿದ್ರು. ಇವತ್ತಿಲ್ಲಿ ನೋಡಿದ್ರೆ ಪೂರ್ತಿ ಮಹಿಳೆಯರೇ, ಮಹಿಳೆಯರೇ. ಬೆಳಗ್ಗೆನ ಹೇಳಿದೆ ನಾನು ಅಭಯ ಪಾಟೀಲ್ರಿಗೆ, ನೋಡ್ರಪ್ಪ ಇವತ್ತು ಯಾವ ರೀತಿ ಬೂತ್ ಮಟ್ಟದ ಇವತ್ತು ಭಾರತೀಯ ಜನತಾ ಪಾರ್ಟಿ ಕೆಡರ್ ಬೇಸ್ಡ್ ಪಾರ್ಟಿ, ಲಕ್ಷಾಂತರ ಕಾರ್ಯಕರ್ತರ ಶಕ್ತಿ ಇವತ್ತು ಭಾರತೀಯ ಜನತಾ ಪಾರ್ಟಿಗಿದೆ. ಭಾರತೀಯ ಜನತಾ ಪಾರ್ಟಿ ಲಕ್ಷಾಂತರ ಮಹಿಳೆಯರ ಶಕ್ತಿ ಇವತ್ತು ಭಾರತೀಯ ಜನತಾ ಪಾರ್ಟಿಗಿದೆ. ಅಂತ ಪಾರ್ಟಿ ಆ ಕೆಡರ್ ಬೇಸದಿಂದಲೇ ಇವತ್ತು ಚುನಾವಣೆಯನ್ನು ತ- ಗೆಲ್ತಾ ಇದ್ದೇವೆ, ಗೆಲ್ತಾ ಇದ್ದೇವೆ. ಇವತ್ತು ನೋಡಿ, ದಿವಂಗತ ಸುರೇಶ್ ಅಂಗಡಿಯವರು ಇಲ್ಲಿ ನಾಲ್ಕು ಸಲ ನಿಮ್ಮ ಆಶೀರ್ವಾದ ಆರಿಸಿ ಬಂದರು. ನಾನು ಹಿಂದೆ ಮನೆ ಬೈ ಎಲೆಕ್ಷನ್ದಲ್ಲಿ ಇನ್ಚಾರ್ಜ್ ಇದ್ದೆ. ಹಿಂದಿನ ಚುನಾವಣೆಯಲ್ಲಿ ಇನ್ನೊಂದು ಹತ್ತು ನಿಮಿಷದಲ್ಲಿ ಮಾತಾಡಿ ಮುಗಿಸ್ತೇನೆ, ದಯವಿಟ್ಟು ನಮ್ಮ ಸಹೋದರ ಅಲ್ಲೆಲ್ಲೇ ಕುಂತು ಬಿಡಿ, ಇನ್ನೊಂದು ಹತ್ತು ನಿಮಿಷದಲ್ಲಿ ಮುಗಿಸ್ತಾರೆ, ದಯವಿಟ್ಟು ಶಾಂತರಾಗಬೇಕು. ಬೋಲೋ ಭಾರತ್ ಮಾತಾ ಕಿ. ಒಂದು ಬೈ ಎಲೆಕ್ಷನ್ದಲ್ಲಿ ನಾನು ಇನ್ಚಾರ್ಜ್ ಇದ್ದೆ. ಇವತ್ತು ಸುರೇಶ್ ಅಂಗಡಿಯವರು ಯಾವ ರೀತಿ ಹಿಂದಿನ ಚುನಾವಣೆಯಲ್ಲಿ ನಾನು ಬಂದಿದ್ದೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಹಳ ತುರುಸಿದೆ ಚುನಾವಣೆ ಅಂದಾಗ ಅವತ್ತು ಎಪ್ಪತ್ತೆರಡು ಸಾವಿರ ಲೀಡಿಂದ ಬಂದಿದ್ರು. ಅದರಲ್ಲಿ ಅರವತ್ನಾಲ್ಕು ಸಾವಿರ ಲೀಡಿಯಲ್ಲಿ ನಿಮ್ಮ ಬೆಳಗಾವಿ ದಕ್ಷಿಣ, ಬೆಳಗಾವಿ ದಕ್ಷಿಣ, ಬೆಳಗಾವಿ ದಕ್ಷಿಣ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಅಂದಾಜು ಮೂರು ಲಕ್ಷ ತೊಂಬತ್ತು ಸಾವಿರ ಅಂದ್ರೆ ನಾಲ್ಕು ಲಕ್ಷ ಮತಗಳ ಅಂತರಿಂದ ಗೆದ್ರು, ನಾಲ್ಕು ಲಕ್ಷ. ಅವತ್ತು ನಿಮ್ಮ ಬೆಳಗಾವಿ ದಕ್ಷಿಣ ಎಷ್ಟು? ತೊಂಬತ್ತಾರು ಸಾವಿರ ಲೀಡು, ತೊಂಬತ್ತಾರು. ಬಹುಶಃ ಇದೊಂದು ಹಿಸ್ಟ್ರಿ, ಇತಿಹಾಸ. ಇವತ್ತು ಬೆಳಗ್ಗೆ ನಂಗೆ ಅಭಯ ಪಾಟೀಲರು ಮತ್ತು ಬೆಳಗಿದ್ದಂತ ಬೂತ್ ಮಟ್ಟದ ಕಾರ್ಯಕರ್ತರು ನಮಗೊಂದು ಅಶೂರೆನ್ಸ್ ಕೊಟ್ಟರು. ಏನಂದ್ರೆ ಈ ಚುನಾವಣೆಯಲ್ಲಿ ಇನ್ನೊಂದು ಹಿಸ್ಟ್ರಿ ಮಾಡ್ತೀವಿ, ಇತಿಹಾಸ ಮಾಡ್ತೀವಿ. ಒಂದೇ ಒಂದು ಈ ಬೆಳಗಾವಿ ದಕ್ಷಿಣ ಒಂದೇ ಒಂದು ಕ್ಷೇತ್ರದಿಂದ ಒಂದು ಲಕ್ಷ ಮತ ಅಂತರ, ಮೋರ್ ದೆನ್ ಒನ್ ಲ್ಯಾಕ್, ಒಂದು ಲಕ್ಷ ಮತಗಳ ಅಂತರದ ಅಂದ್ರೆ ಬಹುಶಃ ಇದು ದೇಶದ ಇತಿಹಾಸದಲ್ಲಿ, ರಾಜ್ಯದ ಇತಿಹಾಸದಲ್ಲಿ ದೊಡ್ಡದಾದಂಥ ಸಾಧನೆ. ಇದಕ್ಕೆ ಕಾರಣ ನಮ್ಮ ಕಾರ್ಯಕರ್ತರು, ಮಹಿಳಾ ಶಕ್ತಿ, ಮಹಿಳಾ ಶಕ್ತಿ. ನೋಡಿ, ಇವತ್ತು ಜನರಲ್ ಆಗಿ ಬೂತ್ ಮಟ್ಟದ ಕಾರ್ಯಕರ್ತರು ಎಲ್ಲರೂ ಇರ್ತಾರೆ, ಅದರಲ್ಲಿ ಮಹಿಳೆಯರು ಇರ್ತಾರೆ. ಆದ್ರೆ ಕೇವಲ ಮಹಿಳೆಯರಿಂದಲೇ ಬೂತ್ ಮಟ್ಟದ ಕಮಿಟಿಗಳು ಆಗಿದ್ದು ಇಡೀ ದೇಶದಲ್ಲಿ ಫಸ್ಟ್ ಟೈಮ್, ಇಡೀ ದೇಶದಲ್ಲಿ ಫಸ್ಟ್ ಟೈಮ್. ಹೀಗಾಗಿ ನೀವು ಇಲೆಕ್ಷನ್ ಇಲೆಕ್ಷನ್ ಕ್ಯಾಂಪೇನ್ ಹೋದಾಗ, ಬೂತ್ ಮಟ್ಟದಲ್ಲಿ ಕೆಲಸ ಮಾಡುವಾಗ ಗಂಡ್ಮಕ್ಳು ಏನ್ ಮಾಡ್ತಾರೆ, ಹೊರಗೆ ನಿಂತು ಹ್ಯಾಂಡಿ ಮೇಲೆ ಹಂಚಿ ಹೋಗ್ತಾರೆ. ಆದ್ರೆ ಹೆಣ್ಮಕ್ಳು ಮನಿ ಒಳಗೆ ಹೋಗಿ, ಅಡಿಗೆ ಮನೆಗೆ ಹೋಗಿ, ದೇವ್ರ ಮನೆಗೆ ಹೋಗಿ ಹ್ಯಾಂಡಿ ಮೇಲೆ ಹಂಚಿ ಅವ್ರು ಎಸ್ ಅನ್ನೋ ಮಟನು ನೀವು ಬಿಡುದಲ್ಲ. ಇದು ಮಹಿಳೆಯರ ಶಕ್ತಿ. ಅದಕ್ಕಾಗಿ ಇವತ್ತು ಇಲ್ಲಿ ನಾವು ಒಂದೇ ಹೇಳ್ತೀನಿ, ಅಮಿತ್ ಶಾ ಅವರು ಗಾಂಧಿನಗರದಲ್ಲಿ ಅವ್ರು ಎಷ್ಟು ಸಲ, ಅವ್ರು ಇಡೀ ದೇಶದ ಗೃಹ ಮಂತ್ರಿ, ವರ್ಷಕ್ಕೆ ಒಂದು ಎರಡು ಸಲ ಹೋಗ್ತಾರೆ ಅವ್ರ ಕ್ಷೇತ್ರಕ್ಕೆ, ಅಲ್ಲಿಂದ ಆರಿಸಿ ಬಂದಿದ್ದಾರೆ. ನಾಲ್ಕೈದು ಲಕ್ಷ ಲೀಡಿಂದ ಆರಿಸಿ ಬರ್ತಾರೆ ಎಂ ಪಿ ಇಲೆಕ್ಷನ್ ನಲ್ಲಿ. ಈಗೂ ಅಲ್ಲಿ ನಿಂತಿದ್ದಾರೆ ಅವರು, ಇಡೀ ದೇಶ ಸುತ್ತ ಹಾಕ್ತಾ ಇದ್ದಾರೆ. ಈಗ ಎಲೆಕ್ಷನ್ ಹೋಗೋದು ಮೂರ್ನಾಲ್ಕು ದಿವಸ ಅಷ್ಟೇ, ಆದ್ರೆ ಅಲ್ಲಿನೂ ಮೂರ್ನಾಲ್ಕು ಲಕ್ಷದಿಂದ ಆರಿಸಿ ಬರ್ತಾರೆ ಅಂದ್ರೆ ಅದಕ್ಕೆ ಕಾರಣ ಅಂದ್ರೆ ಇದೇ ರೀತಿಯ ಕಾರ್ಯಪಡೆ, ಇದೇ ರೀತಿಯಂತ ಟೀಮ್ ಅಲ್ಲಿ ಗಾಂಧಿನಗರದಲ್ಲಿ. ಅದಕ್ಕೆ ನಾ ಬೆಳಗಿನ ಇದೆ, ಈಗೂ ಹೇಳ್ತಿದ್ದೇನೆ, ಇವತ್ತು ಇಲ್ಲಿ ಇದೇನಿದೆ ಕರ್ನಾಟಕದಲ್ಲಿ, ಇವತ್ತು ಬೆಳಗಾವಿ ದಕ್ಷಿಣ, ಅಲ್ಲಿ ಗುಜರಾತ್ ಅಲ್ಲಿ ಗಾಂಧಿನಗರ ಹೆಂಗು, ಇವತ್ತು ಇಲ್ಲಿ ಈ ಕರ್ನಾಟಕದಲ್ಲಿ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಇದು ಮತ್ತೊಂದು ಗಾಂಧಿನಗರ, ಮತ್ತೊಂದು ಗಾಂಧಿನಗರ, ಬೆಳಗಾವಿ ದಕ್ಷಿಣ. ಹೀಗಾಗಿ ಆ ಕೆಲಸ ಮಾಡಿದಂಥದ್ದು ಈ ರೀತಿ ಸಿಸ್ಟಮೆಟಿಕ್ ಆಗಿ, ಡಿಸಿಪ್ಲಿನ್ ಆಗಿ ಇವತ್ತು ಈ ಒಂದು ಕೆಡರನ್ನು ಕ್ರಿಯೇಟ್ ಮಾಡಿದಂಥ ನಮ್ಮ ಅಭಯ್ ಪಾಟೀಲ್ರಿಗೆ, ಅಧ್ಯಕ್ಷರಿಗೆ, ಉಳಿದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಹಾರ್ದಿಕವಾದಂಥ ಹೃತ್ಪೂರ್ವವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ, ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಒಂದು ಇವತ್ತು ಮತ್ತೊಂದು ನಾನು ಹೇಳುವಂಥದ್ದು, ಮಾನ್ಯ ಸುರೇಶ್ ಅಂಗಡಿಯವರು ನಾಲ್ಕು ಬಾರಿ ಆಶೀರ್ವಾದ ಮಾಡಿದರು. ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಡುವಂಥ ಕೆಲಸವನ್ನು ಮಾಡಿದವರು. ಅವರು ರೈಲ್ವೆ ಮಂತ್ರಿ ಇದ್ದಾಗ ಇವತ್ತು ರೈಲ್ವೆ ಸ್ಟೇಷನ್ ಇರ್ಬೋದು, ಹೊಸ ಹೊಸ ರೈಲ್ವೆ ಗಾಡಿಗಳನ್ನು ಇವತ್ತು ಬೆಂಗಳೂರಿಗೆ ಇರ್ಬೋದು, ಬೇರೆ ಬೇರೆ ಸ್ಥಳಗಳಿಗೆ ಕಳಿಸುವಂಥದ್ದು. ಮತ್ತು ಇನ್ನೊಂದು ನರೇಂದ್ರ ಮೋದಿಯವರ ಒಂದು ಕನಸು, ವಿಮಾನ ನಿಲ್ದಾಣಗಳು. ಒಬ್ಬ ಹವಾಯಿ ಚಪ್ಪಲ್ ಹಾಕುವಂತ ಜನಸಾಮಾನ್ಯ ಸಹಿತ ವಿಮಾನದಲ್ಲಿ ಹಾರಾಟ ಮಾಡಬೇಕು, ಇದು ಮೋದಿಯವರ ಕನಸು. ಉಡಾನ್ ಯೋಜನೆ ತಗೊಂಬಂದ್ರು. ಅದಕ್ಕೆ ಇವತ್ತು ಉಡಾನ್ ಯೋಜನೆಯನ್ನ ಸುರೇಶ್ ಅಂಗಡಿ ಅವರು ಇಲ್ಲಿ ತಗೊಂಬಂದಿದ್ರಿಂದ ಇವತ್ತು ಬೆಳಗಾವಿ ಹದಿನಾರು ಹದಿನೇಳು ಸ್ಥಳಗಳಿಗೆ ಇವತ್ತು ಏರ್ ಸರ್ವಿಸ್ ಇದೆ. ಈ ಟರ್ಮಿನಲ್ ನಂಬರ್ ಟೂ ಇವತ್ತು ಮಂಗಳ ಅಂಗಡಿಯವರು ಇಲ್ಲಿ ಎಂ ಪಿ ಆದ್ಮೇಲೆ ಪ್ರಧಾನಮಂತ್ರಿಗಳು ಒತ್ತಡ ತಗೊಂಬಂದು ಮುನ್ನೂರ ಹತ್ತು ಕೋಟಿ ಹಣ ಸ್ಯಾಂಕ್ಷನ್ ಮಾಡಿ ಇವತ್ತು ಟರ್ಮಿನಲ್ ನಂಬರ್ ಟೂ ಪ್ರಾರಂಭ ಆಗಿದೆ. ಮೋದಿಯವರು ಭೂಮಿ ಪೂಜೆ ಮಾಡಿದ್ರು. ಬಹುಶಃ ಇನ್ನು ಕೆಲವು ವರ್ಷಗಳಲ್ಲಿ, ಕೆಲವು ಒಂದು ವರ್ಷ ಎರಡು ವರ್ಷದಲ್ಲಿ ಆ ಟರ್ಮಿನಲ್ ನಂಬರ್ ಟೂ ಹೊಸ ಬಿಲ್ಡಿಂಗ್ ಆಗ್ತದೆ. ಇನ್ನೂ ಹತ್ತಾರು ನಗರಗಳಿಗೆ ಇಲ್ಲಿಂದ ವಿಮಾನ ಹಾರಾಟ ಆಗ್ತದೆ. ಅಷ್ಟೇ ಅಲ್ಲ, ನೀವು ಬರೆದಿಟ್ಕೋರಿ, ಇನ್ನು ಕೆಲವು ವರ್ಷಗಳಲ್ಲಿ ಇವತ್ತು ಈ ಬೆಳಗಾವಿ ಏರ್ಪೋರ್ಟ್ ಅಂತಾರಾಷ್ಟ್ರೀಯ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಿನ್ನೆ ಒಂದು ಪತ್ರಿಕೆಯಲ್ಲಿ ಬಂದಿದ್ದು ನೀವು ನೋಡಿದ್ರಿ. ಇವತ್ತು ಕರ್ನಾಟಕದಲ್ಲಿ ಅತಿ ಬಿಜಿಯೆಸ್ಟ್ ಏರ್ಪೋರ್ಟ್ ಯಾವ್ದಂದ್ರೆ ಬೆಳಗಾವಿ. ಬೆಂಗಳೂರು ಬಿಟ್ಟು ಅತಿ ಬಿಜಿಯೆಸ್ಟ್ ಏರ್ಪೋರ್ಟ್ ಬೆಳಗಾವಿ ಅಂತ ಬಂದದೆ. ಹೀಗಾಗಿ ಬೆಳಗಾವಿ ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ಸುರೇಶ್ ಅಂಗಡಿಯವ್ರು ನೆನೆಸ್ಬೇಕು, ಮಂಗಳ ಅಂಗಡಿಯವ್ರು ನೆನೆಸ್ಬೇಕು. ಅದೇ ರೀತಿ ಇವತ್ತು ನಮ್ಮ ಅಭಯ್ ಪಾಟೀಲ್ ನೆನಪು ಮಾಡಬೇಕು.
ಅಭಯ್ ಪಾಟೀಲ್, ನಾವು ಒಂದು ಹೇಳ್ತೀನಿ, ನಾನು ಈಗ ಇಪ್ಪತ್ತೇಳನೇ ತಾರೀಕಿಂದ ಇಡೀ ಬೆಳಗಾವಿ ನಗರ ಇರ್ಬೋದು, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆ ಅಡ್ಡಾಡಕತ್ತೀನಿ. ಇಲ್ಲಿ ದಕ್ಷಿಣದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಚಾಯ್ ಪೇ ಚರ್ಚಾಗಿ ಹೋಗ್ತೀನಿ. ಅಲ್ಲಿ ನಾಗರಿಕರು, ಅಲ್ಲಿದ್ದಂಥವ್ರು ಎಲ್ಲರೂ ಹೇಳ್ತಾರೆ, ಇವತ್ತು ಈ ಕ್ಷೇತ್ರಕ್ಕೆ ಹೋದಾಗ ಇವತ್ತು ಇಲ್ಲಿ ಒಬ್ಬ ಮಾದರಿಯಾದಂಥ ಶಾಸಕ ಇದ್ದಾನ, ಅವ್ರು ಯಾರಂದ್ರೆ ಅಭಯ್ ಪಾಟೀಲ್ರು, ಅಭಯ್ ಪಾಟೀಲ್ರು ಅಂತ ಹೇಳ್ತಾರೆ. ಹೀಗಾಗಿ ಈ ರೀತಿಯಾದ ಒಂದು ವ್ಯಕ್ತಿತ್ವ ಬೆಳೆಸ್ಕೊಂಡು ತಮ್ಮ ಕ್ಷೇತ್ರದ ಕೆಲಸಕ್ಕಾಗಿ, ಯಾಕಂದ್ರೆ ನಾನು ಇಲ್ಲಿ ಎರಡು ಬಾರಿ ಉಸ್ತುವಾರಿ ಮಂತ್ರಿ ಆಗಿದ್ದೇನೆ, ಎರಡು ಬಾರಿ ವಿರೋಧ ಪಕ್ಷದ ನಾಯಕ ಕೆಲಸ ಈ ಭಾಗದ ಧ್ವನಿ ಎತ್ತಿದ್ದೇನೆ. ಸುರೇಶ್ ಅಂಗಡಿಯವರು ನಾವು ಇಲ್ಲಿ ನೈಂಟಿ ಫೋರ್ದಲ್ಲಿ ನೈಂಟಿ ನೈನ್ದಲ್ಲಿ ಇಲ್ಲಿ ಇಡೀ ಜಿಲ್ಲೆಯನ್ನು ಸುತ್ತಾಕಿ ಪಕ್ಷದ ಸಂಘಟನೆ ಮಾಡುವಂತ ಕೆಲಸ ನಾನು ಮಾಡಿದ್ದೆ. ಹೀಗಾಗಿ ಇಲ್ಲಿಯ ಸಮಸ್ಯೆಗಳು ನನಗೆ ಗುರ್ತಿದೆ. ಆ ಹಿನ್ನೆಲೆಯಲ್ಲಿ ಹಿಂದೆ ಮಂತ್ರಿ ಇದ್ದಾಗ, ಮುಖ್ಯಮಂತ್ರಿ ಇದ್ದಾಗ ಅಭಯ್ ಪಾಟೀಲ್ರು ಕೈ ಹಿಡಿದು ಜಗಳ ತೆಗೆದು ಆ ಶಾಸಕಾಂಗ ಸಭೆಯಲ್ಲಿ ಮುಖ್ಯಮಂತ್ರಿ ಇದ್ದಾಗ ಅಭಯ್ ಪಾಟೀಲ್ರು ಕೈ ಹಿಡಿದು ಜಗಳ ತೆಗೆದು ಆ ಶಾಸಕಾಂಗ ಸಭೆಯಲ್ಲಿ ಇರ್ಬೋದು, ನಮ್ಮ ಕಚೇರಿಗೆ ಬಂದು ಜಗಳ ತೆಗೆದು ಒತ್ತಾಯ ಮಾಡಿ ಅಭಿವೃದ್ಧಿ ಕೆಲಸಗಳು ಮಾಡಿದಂತ ವ್ಯಕ್ತಿ ಅಭಯ್ ಪಾಟೀಲ್, ಅಭಯ್ ಪಾಟೀಲ್. ಹೀಗಾಗಿ ಇವತ್ತು ಅದಕ್ಕಾಗಿ ಇವತ್ತು ಈ ಬೆಳಗಾವಿ ದಕ್ಷಿಣ ಅನ್ನೋದು ಒಂದು ಮಾದರಿಯಾದಂಥ ಕ್ಷೇತ್ರ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ. ಯಾಕಂದ್ರೆ ನಾನು ಬಹಳಷ್ಟು ಚುನಾವಣೆ ಎದುರಿಸೇನೆ, ಜನರ ಒಂದು ಸಮಸ್ಯೆಗಳು ಕೇಳಿದ್ದೇನೆ. ಯಾಕಂದ್ರೆ ನಾವು ಎಲ್ಲಾದ್ರೂ ಇಲೆಕ್ಷನ್ ಹೋದ್ರೆ ಮತ್ತೊಂದು ಹೋದ್ರೆ ಇಲ್ಲಿ ಸರಿ ಇಲ್ರಿ, ಅದು ಸರಿ ಇಲ್ರಿ ಅಂತ ಕೇಳ್ತೀವಿ. ಆದ್ರೆ ಇಲ್ಲಿ ಅಡ್ಡಾಡುವಾಗ ನಮ್ಗೆ ಯಾವುದೂ ಸಮಸ್ಯೆ ಆಗಲಿಲ್ಲ. ನಮ್ಮ ಕಾರ್ಪೊರೇಟರ್ಸ್, ಮಹಾನಗರ ಸಭೆ ಸದಸ್ಯರು ಸಹಿತ ಅಷ್ಟೇ ಪ್ರಾಮಾಣಿಕವಾಗಿ, ಎಲ್ಲರೂ ಹೊಸರು ಅಷ್ಟೇ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಆರೂವರೆ ಏಳಕ್ಕೆ ಹೋದ್ರೆ ಸಾಯಂಕಾಲವರೆಗೆ ಜನರ ಸಮಸ್ಯೆ ಕೇಳ್ತಾ ಇದ್ದಾರೆ. ಹೀಗಾಗಿ ಆ ರೀತಿ ಇವತ್ತು ಬೆಳಗಾವಿ ಲೋಕಸಭಾ ಕ್ಷೇತ್ರ, ಇವತ್ತು ನಾ ಗ್ರಾಮೀಣ ಭಾಗಕ್ಕೆ ಹೋಗಿದ್ದೆ, ನಿನ್ನೆ ಬೆಳಗಾವಿ ಗ್ರಾಮಾಂತರ ಸವದತ್ತಿಗೆ ಹೋಗಿದ್ದೆ ಮತ್ತು ಗೋಕಾಕ್ ಅರಬಾವಿ ಹೋಗಿ ಬಂದಿದ್ದೆ. ಎಲ್ಲ ಕಡೆ ಇದೇ ರೀತಿ ಸ್ಪಂದನ ಸ್ಪಂದನ. ಇಪ್ಪತ್ತೇಳನೇ ತಾರೀಕು ನೋಡ್ತಿದ್ದೇನೆ, ಬೆಳಗಿಂದ ರಾತ್ರಿವರೆಗೆ ಹೋಗ್ತಾ ಇದ್ದೇನೆ. ಇನ್ನೂ ಅಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಇವತ್ತು ಬೆಳಗಾವಿ ಜನರ ಪ್ರೀತಿ ವಿಶ್ವಾಸ ನೋಡಿದ್ರೆ ಬಹುಶಃ ನನ್ನ ಜೀವನದಲ್ಲಿ ಇದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವನದಲ್ಲಿ ಇಪ್ಪತ್ತೇಳನೇ ತಾರೀಕು ನಾ ಇಲ್ಲಿ ಬಂದಾಗ ನಾಲ್ಕು ಸಾವಿರ ಐದು ಸಾವಿರಕ್ಕಿಂತ ಟೂ ವೀಲರ್ಸ್, ಹತ್ತು ಸಾವಿರಕ್ಕಿಂತ ಜನ ಬಂದು, ನಾಗರಿಕರು ಬಂದು, ಯುವಕರು ಬಂದು, ಮಹಿಳೆಯರು ಬಂದು ಆ ಸ್ವಾಗತ ಮಾಡಿದ್ರಲ್ಲ, ನನ್ನ ಜೀವನದಾಗ ಮರೀಲಿಕ್ಕೆ ಸಾಧ್ಯ ಇಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಪ್ರೀತಿ ವಿಶ್ವಾಸವನ್ನು ನೀವೆಲ್ಲ ತೋರಿಸಿದ್ರಿ. ಅದಕ್ಕಾಗಿ ಇವತ್ತು ನಾನು ಹೇಳ್ತೀನಿ, ನರೇಂದ್ರ ಮೋದಿಯವರು ಇವತ್ತೇನು ದೇಶದ ಪ್ರಗತಿ ಮಾಡಿದರೆ ದೇಶಕ್ಕೆ ಒಂದು ನಾಯಕತ್ವ, ಗಟ್ಟಿ ನಾಯಕತ್ವವನ್ನು ಕೊಟ್ಟಂತವ್ರು ಯಾರು? ನರೇಂದ್ರ ಮೋದಿಯವರು. ನಮ್ಮ ಮಹಿಳೆಯರಿಗೆ ಇವತ್ತು ನೂರಕ್ಕೆ ನೂರಷ್ಟು ಮಹಿಳೆಯರಿದ್ದೀರಿ. ಈ ಮಹಿಳೆಯರಿಗೆ ಇವತ್ತು ಮೀಸಲಾತಿ ಇನ್ನೂವರೆಗೆ ಯಾರೂ ಕೊಟ್ಟೇ ಇರಲಿಲ್ಲ. ಎಲ್ಲಿ ಕೊಟ್ಟಿದ್ರು? ಲೋಕಲ್ ಬಾಡೀಸ್, ಸ್ಥಳೀಯ ಸಂಸ್ಥೆ, ನಗರಸಭೆ, ಪುರಸಭೆ, ಜಡ್ ಪಿ, ಜಿಲ್ಲಾ ಪಂಚಾಯತ್, ಟಿ ಪಿ ಎಲ್ಲ ಕೊಟ್ಟಿದ್ರು. ಆದ್ರೆ ಅಸೆಂಬ್ಲಿ ಕೊಟ್ಟಿರ್ಲಿಲ್ಲ, ಪಾರ್ಲಿಮೆಂಟಿಗೆ ಕೊಟ್ಟಿರ್ಲಿಲ್ಲ.
ಹೀಗಾಗಿ ಇವತ್ತು ಇತ್ತೀಚಿನ ಸೆಷನ್ನಲ್ಲಿ ಮೋದಿಯವರು ಈ ಮೀಸಲಾತಿ, ಮಹಿಳಾ ಮೀಸಲಾತಿ, ಯಾಕಂದ್ರೆ ಇಪ್ಪತ್ತ್ ಮೂವತ್ತು ವರ್ಷದಿಂದ ಡಿಬೇಟ್ ಆಗ್ತಾ ಇದೆ, ಯಾವ ಪಕ್ಷವೂ ಧೈರ್ಯ ಮಾಡಿಲ್ಲ. ಆದ್ರೆ ಮೋದಿಯವರು ಧೈರ್ಯ ಮಾಡಿ ಇವತ್ತು ಮಹಿಳೆಯರಿಗೆ ಮೀಸಲಾತಿಯನ್ನ ತರ್ಟಿ ತ್ರೀ ಪರ್ಸೆಂಟ್ ಮೀಸಲಾತಿಯನ್ನ ಪಾರ್ಲಿಮೆಂಟ್ ಅಲ್ಲಿ ಮತ್ತು ಅಸೆಂಬ್ಲಿ ಕೊಡುವಂತ ಧೈರ್ಯ ಮಾಡುವಂತ ಯಾರು? ನರೇಂದ್ರ ಮೋದಿ. ಬಿಲ್ ಪಾಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ನಂತರ ನೀವು ತಯಾರಾಗಿರಿ, ಎಂ ಎಲ್ ಆಗಕ್ಕೆ ಎಂ ಪಿ ಆಗಕ್ಕೆ ತಯಾರಾಗಿರಿ, ಆ ನಾಯಕತ್ವ ಗುಣ ಬೆಳೆಸ್ಕೋರಿ, ಆವಾಗ ಅವಕಾಶ ಸಿಗ್ತದೆ. ಒಂದು ಟೂ ತೌಸಂಡ್ ಟ್ವೆಂಟಿ ಏಟ್ ನಂತರ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಎಂ ಪಿ ಮತ್ತು ಎಂ ಎಲ್ ಆಗ್ಲಿಕ್ಕೆ ಸಾಧ್ಯತೆ. ಅದಕ್ಕಾಗಿ ಇವತ್ತು ಮಹಿಳೆಯರ ಬಗ್ಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಸಮಾನತೆ, ಮಹಿಳೆಯರು ಪುರುಷರು ಸಮಾನರಾಗಬೇಕೆನ್ನುವಂಥದ್ದು ಏನು ಹೇಳಿದ್ರು, ಅದನ್ನ ಇಂಪ್ಲಿಮೆಂಟ್ ಮಾಡುವಂತ, ಅನುಷ್ಠಾನ ಮಾಡುವಂತ ಕೆಲಸ ಇವತ್ತು ಯಾರು ಮಾಡ್ತಾ ಇದ್ದಾರೆ? ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರು ಪಾರ್ಲಿಮೆಂಟ್ ಅಲ್ಲಿ ಅಥವಾ ಕರ್ನಾಟಕ ಬಂದಾಗ ಎಲ್ಲೇ ಬಸವಣ್ಣವರ ವಚನ ಹೇಳ್ತಾರೆ, ಬಸವಣ್ಣವರ ಸಮಾನತೆ ತತ್ವಕ್ಕೆ ಇವತ್ತು ಹೆಚ್ಚು ಅಟ್ರಾಕ್ಷನ್ ಆಗುವಂತದ್ದು ಮೋದಿಯವರು. ಅದಕ್ಕಾಗಿ ಪಾರ್ಲಿಮೆಂಟ್ ಮುಂದೆ ಬಸವಣ್ಣನ ಮೂರ್ತಿ ಇದೆ, ಲಂಡನ್ನಲ್ಲಿ ಬಸವಣ್ಣನ ಮೂರ್ತಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಮಾನತೆಯ ಕೂಗೇನಿದೆ ಅದಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮೋದಿಜಿಯವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇವತ್ತು ದೇಶದಲ್ಲಿ ಹೊಸ ಮನ್ವಂತರ ಚಾಲುವಾಗಿದೆ. ಮತ್ತು ನರೇಂದ್ರ ಮೋದಿಯವರು ನಾವು ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲಾ ಕಡೆ ಒಂದೇ ಒಂದು ಜನರು ನಾವು ನಿರ್ಧಾರ ಮಾಡೀವಿ, ನರೇಂದ್ರ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು. ಇದು ಎಲ್ಲರ ಒಂದು ಕೂಗು, ಬಡವ ಬರ್ಲಿದ ಯಾರಿರ್ಲಿ ಎಲ್ಲರೂ. ನಾನು ಮೊನ್ನೆ ಬೆಳಿಗ್ಗೆ ವಾಕಿಂಗ್ ಹೋಗಿದ್ದೆ. ವಾಕಿಂಗ್ ಹೋದಾಗ ಕಾಯಿಪಲ್ಯ ಮಾರುವಂತವ್ರಿಗೆ, ಸಣ್ಣ ಸಣ್ಣ ವ್ಯಾಪಾರ ಮಾಡುವಂತವ್ರಿಗೆ ಹೋಗಿ ಕೈ ಮುಗಿದು ಮೋದಿಯವ್ರಿಗೆ ಸಪೋರ್ಟ್ ಮಾಡ್ರಿ, ಬಿಜೆಪಿ ಏನ್ ನಾವು ಮೋದಿಯವ್ರಿಗೆ ಹಾಕ್ಬೇಕಂತ ಡಿಸೈಡ್ ಮಾಡಿಬಿಟ್ಟಿವ್ರಿ, ಮೋದಿಯವ್ರಿಗೆ ಹಾಕ್ತೀವಿ ನಾವು ಓಟು, ಮತ್ತೇನಿಲ್ಲ ಇಲ್ಲ. ಈ ರೀತಿಯಾದಂಥದ್ದು ಒಂದು ವಾತಾವರಣ. ನನಗೂ ಮೂವತ್ತು ನಲ್ವತ್ತು ವರ್ಷದ ರಾಜಕಾರಣ ಮಾಡಿದ್ದೇನೆ. ಇವತ್ತು ಮೋದಿಯವ್ರ ಬಗ್ಗೆ ಅಲೆ ಏನಿಲ್ಲ, ಅದು ದೊಡ್ಡ ಅಲೆ ಅದದು, ಅದು ಬಿರುಗಾಳಿ ಇದೆ. ಆ ಬಿರುಗಾಳಿಯಲ್ಲಿ ಕಾಂಗ್ರೆಸ್ ಪಾರ್ಟಿ ಮತ್ತೊಂದು ಎಲ್ಲ ಕೊಚ್ಕೊಂಡು ಹೋಗ್ತಾವ. ಈ ಕಾಂಗ್ರೆಸ್ ಪಾರ್ಟಿಯವರು ಅಪಪ್ರಚಾರಕ್ಕೆ ಯಾರು ಮರಳಾಗ್ಬೇಡ್ರಿ. ಅವ್ರಿಗೆ ಬಿಜೆಪಿ ವಿರುದ್ಧ, ಮೋದಿಯವ್ರ ವಿರುದ್ಧ ಮಾತಾಡ್ಲಿಕ್ಕೆ ಯಾವುದೇ ವಿಚಾರ ಇಲ್ಲ. ಅದಕ್ಕಾಗಿ ನಾನು ಒಂದೇ ಒಂದು ತಮ್ಮಲ್ಲಿ ವಿನಂತಿ ಮಾಡ್ತೀನಿ, ಇನ್ನೂ ಹೇಳುವಂತದ್ದು ಬೇಕಾಗ್ತದ, ಸಮಯ ಇಲ್ಲ. ಮತ್ತೊಂದು ಸಲ ಬರ್ತೀವಿ, ನಾವು ನಿಮ್ ಜೊತೆ ಇರ್ತೀನಿ. ಮತ್ತು ನಾನು ಒಂದು ಹೇಳ್ತೀನಿ, ಇವತ್ತು ಬೆಳಗಾವಿ ನನ್ನ ಕರ್ಮಭೂಮಿ, ಬೆಳಗಾವಿ ಸುರೇಶ್ ಅಂಗಡಿಯವರು ಬೀಗರು. ಹೀಗಾಗಿ ಈ ಕರ್ಮಭೂಮಿಯನ್ನ ಇಲ್ಲೇ ಇದ್ದು ನಿಮ್ ಜೊತೆ ಸೇವಕನಾಗಿ ನಿಮ್ಮ ಈ ಒಂದು ಬೆಳಗಾವಿಯನ್ನ ಒಂದು ಸುಂದರ ನಗರ ಮಾಡ್ಲಿಕ್ಕೆ, ಬೆಳಗಾವಿಯನ್ನ ಲೋಕಸಭಾ ಕ್ಷೇತ್ರವನ್ನ ಮಾದರಿಯಾದಂತಹ ಲೋಕಸಭಾ ಕ್ಷೇತ್ರ ಮಾಡ್ಲಿಕ್ಕೆ ನಾ ಕಟಿಬದ್ಧನಾಗಿದ್ದೇನೆ. ಸುರೇಶ್ ಅಂಗಡಿ ಅವರು ಏನು ಕನಸು ಕಂಡಿದ್ರು ಅದನ್ನ ನನಸು ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ. ಅದಕ್ಕಾಗಿ ದಯವಿಟ್ಟು ನನಗೆ ಆಶೀರ್ವಾದ ಮಾಡಿ, ಕಮಲ ಚಿಹ್ನೆಗೆ ಮತ ಕೊಡಿ, ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿ ಮಾಡಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಂಡು ಒಂದು ಕೊನೆಯ ವಿನಂತಿ, ಹದಿನೇಳನೇ ತಾರೀಕಿಗೆ ನಾಮಪತ್ರ ಸಲ್ಲಿಕೆ. ಆ ದಿವಸ ಇದೇ ನೀವು ಕೂಡ ಇದಕ್ಕಿಂತ ಡಬಲ್ ನೀವು ಈ ಕ್ಷೇತ್ರದಿಂದ ಆ ಒಂದು ಮೆರವಣಿಗೆಯಲ್ಲಿ ಬಂದು ಇವತ್ತು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಬೇಕಂತ ವಿನಂತಿ ಮಾಡಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
North first, ಉತ್ತರ ಕರ್ನಾಟಕದ ಆವಾಜ್.